ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತಹು. ಸನ್ಮಾನ್ಯರೇ, ದಿನಾಂಕ ಐದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಜಶ್ನೆ ಈದ್ ಮಿಲಾದುನ್ ನಬಿ ಇಳಕಲ್ ನಗರದಲ್ಲಿ ಆಚರಿಸಲಾಗುವುದು. ಅಂಜುಮನ್ ಇಸ್ಲಾಂ ಸಂಸ್ಥೆ, ಜಮಾತೆ ಅಹ್ಲೆ ಸುನ್ನತ್, ಜಮಾತೆ ಇಸ್ಲಾಮಿ ಹಿಂದ್ ಇಳಕಲ್ ಮೂರು ಸಂಸ್ಥೆ ಸಂಘಗಳು ಇವರ ಸಂಯುಕ್ತ ಆಶ್ರಯದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ನಡೆಸಲಾಗುವುದು. ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಸರ್ವ ಯುವಕರಲ್ಲಿ ಉಸ್ಮಾಂಗನಿ ವಿನಂತಿಸುವುದೇನೆಂದರೆ, ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂಜುಮನ್ ಸಂಸ್ಥೆ ಶಾದಿ ಮಹಲ್ ಇಲ್ಕಲ್ದಲ್ಲಿ ಹಾಗೂ ಮದೀನಾ ಶಾದಿ ಮಹಲ್ ಇಲ್ಕಲ್ದಲ್ಲಿ ಎರಡು ಸ್ಥಳಗಳಲ್ಲಿ ರಕ್ತದಾನ ಮಾಡಲಾಗುವುದು. ಸನ್ಮಾನ್ಯರೇ, ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಒಂದು ಸಾವಿರದ ಐದುನೂರನೇ ದಿನದ ಜಶ್ನೆ ಈದ್ ಮಿಲಾದುನ್ ನಬಿ ಆಚರಿಸಲಾಗುವುದು. ಎಲ್ಲ ಯುವಕರು ರಕ್ತದಾನವನ್ನು ಮಾಡಿ ಜೀವವನ್ನು ಉಳಿಸುವಂಥ ದೊಡ್ಡ ಕಾರ್ಯವನ್ನು ಮಾಡಬೇಕೆಂದು ಅವರಲ್ಲಿ ವಿನಂತಿಸಲಾಗುವುದು. ಕರ್ನಾಟಕ ರಾಜ್ಯದ ಸರ್ವ ಮುಸ್ಲಿಂ ಯುವಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾವೆಲ್ಲರೂ ರಕ್ತದಾನವನ್ನು ಮಾಡಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜೀವನ ಸಂದೇಶವನ್ನು ಈ ಜಗತ್ತಿಗೆ ಬಂದಂತಹ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಒಬ್ಬ ಮನುಷ್ಯನನ್ನು ಪರಿಪೂರ್ಣ ಮನುಷ್ಯನನ್ನಾಗಿ ಮಾಡಿ ಅಂಧಕಾರದಲ್ಲಿ ಒಂದು ಬೆಳಕಾಗಿ ಬಂದು ಜಗತ್ತಿಗೆ ಕೊಟ್ಟಿರುವಂತಹ ಸಂದೇಶವನ್ನು ಇಡೀ ಮನುಕುಲಕ್ಕೆ ತಲುಪಿಸುವಂಥ ಪ್ರಯತ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಮೊನ್ನೆ ಅವ್ರೊಂದು ದೊಡ್ಡ ಗೌರವ ಸಿಕ್ತು, ಒಂದು ಪದ ಸಿಕ್ತು ಅವ್ರಿಗೆ. ಅವ್ರು ಬಹಳ ಸೇವೆ ಮಾಡ್ತಾರೆ, ಬಡವರು ಸೇವೆ ಮಾಡ್ತಾರೆ. ಅವ್ರು ಬಡವ್ರದ್ದು ಅವ್ರ ಮ್ಯಾಗ ಸದಾ ಇರ್ತೈತೆ.
ಇರಲಿ.
ಅವ್ರಿಗೆ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಅವ್ರು ಹೋಗ್ತಾರೆ, ಗ್ಯಾರಂಟಿ.
ಆಮೀನ್ ಆಮೀನ್.
ಯಾಕಂದ್ರೆ ಅವ್ರು ಎಲ್ಲಾ ಜನರಿಗೂ ಹಚ್ಕೊಂತಾರೆ, ಎಲ್ಲರಿಗೂ ಅವರಲ್ಲಿ ಭೇದ ಭಾವ ಇಲ್ಲ. ಅವ್ರು ಒಳ್ಳೆಯ ಒಂದು ಸಮಾಜಕ್ಕೆ ಸೇವೆ ಮಾಡ್ತಿದ್ದಾರೆ. ಅದೇ ಪ್ರಕಾರ ಆ ಅಲ್ಲಾನು ನಮ್ಮ ಕಾಕ ಸುಭಾಷ್ ಕಾಕಂಡಿಗೆ ಅವ್ರಿಗೂ ಅವರಿಗೆ ಒಂದು ಸ್ವರ್ಗದಲ್ಲಿ ಉನ್ನತ ಸ್ಥಾನವನ್ನು ದಯಪಾಲಿಸಲಿ. ಹಾಗೂ ನಮ್ಮ ಎಲ್ಲ ನಮ್ಮ ಅಂಜುಮನ್ನಿಂದ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ.
Thank you, thank you. ಒಂದು ಮಾತು ಹೇಳ್ಬಿಡಿ. ಏ, ಇಲ್ಲಣ್ಣ, ನೀವು ಒಂದು ಮಾತು ಹೇಳಿ. ಹ್ಞೂ.
ಪೈಗಂಬರ್ ಜಯಂತಿ ಹಾಗೂ ಪೈಗಂಬರ್ ಹುಟ್ಟುಹಬ್ಬದ ಅಂಗವಾಗಿ ನಾವು ಈ ವರ್ಷ, ಹೋದ ವರ್ಷ ಇಪ್ಪತ್ತೈದು ಆಪರೇಷನ್.